ತಪ್ಪೇನು ಕೇಳಲ್ಲ ಬಾಣ ಇಲ್ಲಿ. Siddaramaiah ಅವರು ಈಗ ಬಿಟ್ಕೊಡ್ಬೇಕು ಅಂತ ಹೇಳಿ DK Shivakumar ಅವರ ಆಪ್ತರು ಹೇಳ್ತಿದ್ದಾರೆ. ಬಿಟ್ಕೊಡ್ಬೇಕಾ ಅಥವಾ ಅವರೇ ಕಂಟಿನ್ಯೂ ಮಾಡ್ಬೇಕಾ?
ಅದು ಅವರೇ ಡಿಸೈಡ್ ಮಾಡ್ಕೋಬೇಕು ಸರ್, ನಾವು ಹೇಳೋಕ್ಕಾಗಲ್ಲ.
ಜನರ ಅಭಿಪ್ರಾಯ
ಅಭಿಪ್ರಾಯ ನಾವು ಯಾಕಂತ ಏನಂತ ಹೇಳೋಕ್ಕಾಯ್ತದೆ ಹೇಳಿ? ಅದು ಅದು ಅವರೇ ಡಿಸೈಡ್ ಮಾಡ್ಕೊ.
ನಿಮ್ಮ ಮನ್ಸಲ್ಲಿ ಏನಿದೆ?
ಹಾಂ, ನಮ್ಮ ಮನಸ್ಸು ಸಾಹೇಬ್ರೇ ಇರಲಿ ಅಂತ, Siddaramaiah ಸಾಹೇಬ್ರೇ ಇರಲಿ ಅಂತ.
ನಿಮ್ಮ ಮನ್ಸಲ್ಲಿ Siddaramaiah ಸಾಹೇಬ್ರೆ ಯಾಕಿರ್ಬೇಕು?
ಅಂದರೆ ಈಗೆಲ್ಲ ಸರ ಫ್ರೀ ಬಸ್ ಬಿಟ್ಟವ್ರೆ, ಜನಗಳಿಗೆ ಎರಡು ಸಾವಿರ ದುಡ್ಡು ಕೊಡ್ತವ್ರೆ.
DK Shivakumar ಅಧ್ಯಕ್ಷ ಸ್ಥಾನದಲ್ಲಿ ನಾನು ಅದು ನಾನು ಪ್ಲಾನ್ ಪ್ಲಾನ್ ಅಂತ ಹೇಳ್ತಾರೆ.
ಅಂದರೆ ಅದನ್ನು ಅವರೇ ಚರ್ಚೆ ಮಾಡ್ಕೊ ಕೂತ್ಕೊಂಡು ಮಾತಾಡ್ಕೋಬೇಕು ಸರ್. ನಾನು ಇನ್ನೊಬ್ರು ಹೇಳೋದಲ್ಲ. ಈಗ ನಾವು ಹೇಳಿದ್ರೆ ಅವ್ರು ಕೊಡ್ತಾರಾ? ಅದು ಅವ್ರವರೇ ಮಾತಾಡ್ಕೊಂಡು ಏನಿದೆ ಅದು ಮಾಡ್ಕೋಬೇಕು. ಅದು ಈಗ ಸಾಹೇಬ್ರು ನಡೆಸ್ಕೊ ಹೋಗ್ತಾರಲ್ಲ ಬಿಡಿ, ನಡೆಸ್ಕೊ ಹೋಗ್ಲಿ. ಹಾಂ.
ಹ್ಮ್ ಓಕೆ. ಯಜಮಾನ್ರೆ, ಏನ್ ಹೇಳ್ತೀರಿ? ಏನ್ ಚರ್ಚೆ ಆಗ್ತಾ ಇದೆ ನಿಮ್ಮೂರಲ್ಲಿ?
ನಾವು ಈ ಊರವರಲ್ಲ ಸರ್, ನಾವು ಕೋಟೆ ತಾಲೂಕಿನವರು.
ಹ್ಮ್ ಕೋಟೆ ತಾಲೂಕು ಆದ್ರೆ ಅಂತ ಮೈಸೂರು ತಾನೆ? ಅದನ್ನು ಮೈಸೂರು ತಾನೆ? Siddaramaiah ಮೈಸೂರವ್ರು ತಾನೆ? ಹೇಳಿ, Siddaramaiah ಇರ್ಬೇಕಾ ಬೇಡವಾ?
Siddaramaiah ನವರೇ ಇದ್ರೆ ಏನು ತೊಂದರೆ?
ತೊಂದ್ರೆ ಏನಿಲ್ಲ.
ಹ್ಞೂ, ಏನಿಲ್ಲ.
ಹ್ಮ್ ಓಕೆ.
ಹ್ಞೂ.
ಯಜಮಾನ್ರೆ, ಏನ್ ಹೇಳ್ತೀರಿ? ನೀವು ಮಾತಾಡಿದ್ರಲ್ಲ?
ಸೊ ಹೌದು ಸರ್, ಮಾತಾಡಿದ್ವಲ್ಲ ಮೊದಲೇ.
ಹಾ, ಇನ್ನೊಂದ್ಸರಿ ಹೇಳ್ಬಿಡಿ, ಏನಾಯ್ತು, ಏನ್ ಬೇಕು ಅಂತ.
ಸರ್, ಮಾಮೂಲಿ ಅವರೇನು ಮುಂದುವರ್ಸ್ಕೊಂಡು ಹೋಯ್ತಾ ಇದ್ದಾರೆ, ನಡ್ಸ್ಕೊಂಡು ಹೋಗಲಿ. ಇಲ್ಲ ಬೇರೆ ರಾಜ್ಯಗಳೆಲ್ಲ ಇವ್ರು ಬಿಟ್ಟರೆ ಬೇರೆ ರಾಜ್ಯಗಳೆಲ್ಲ Congress ಹೋಗುತ್ತೆ ಅನ್ನೋ ಒಂದು ಭ್ರಮೆ ನಮ್ಮಲ್ಲಿದ್ದೀವಿ. ಇವರೇ ಮುಂದುವರಿಲಿ ಅಂತ ಅಷ್ಟೇ ಆಸೆ.
ಓಕೆ, ನೋಡಿ, ಅವರೇ ಮುಂದುವರಿಲಿ ಅಂತ ಹೇಳಿ ಅನೇಕ ಜನರು ಕೂಡ ಹೇಳ್ತಿದ್ದಾರೆ. ಆ ಯಜಮಾನ್ರು ಇಲ್ಲಿ ಕೂತಿದ್ದಾರೆ, ಅವಾಗಲೇ ಮಾತಾಡಲ್ಲ, ಈಗ ಮಾತಾಡ್ತೀನಿ. ಯಜಮಾನ್ರು ಹೇಳಿ, Siddaramaiah ಅವರು ಇರ್ಬೇಕಾ ಅಥವಾ DK Shivakumar ಅವ್ರು ಬಿಟ್ಕೊಡ್ಬೇಕಾ?
ಸರ್, ಸಾಹೇಬರೇ ಇರ್ಬೇಕು, Siddaramaiah ರೇ ಇರಬೇಕು ಸರ್.
ಯಾಕಿರ್ಬೇಕು?
ಅಂದರೆ ನಮ್ಮ ಅವರು ಎಲ್ಲ ಕಡೆ ಸೌಲಭ್ಯ ಚೆನ್ನಾಗಿ ಮಾಡಿದ್ದಾರೆ, ಅದಕ್ಕೆ ಅವರೇ ಇರಬೇಕು ಅಂತ ಹೇಳ್ತೇವೆ
ಹ್ಮ್ ಹ್ಮ್ DK Shivakumar ಇಲ್ಲ ನಂಗೆ ಬಿಟ್ಕೊಡ್ಲೇಬೇಕು ಅಂತ ಹಠ ಹಿಡಿದು ಕೂತ್ರೆ?
ಸರ್. ಅವರಲ್ಲಿ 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 ಅವ್ರವ್ರು ತಿಳ್ಕೊಬೇಕು, ನಾವೇನು ಮಧ್ಯೆ ಮಾತಾಡೋಕ್ಕಾಗಲ್ಲ.
ಓಕೆ. ಯಜಮಾನ್ರೆ, ಏನ್ ಹೇಳ್ತೀರಿ? Siddaramaiah ಅವರು ಇರ್ಬೇಕಾ ಸಿ ಎಂ ಆಗಿ ಅಥವಾ DK Shivakumar ಬಿಟ್ಕೊಡ್ಬೇಕಾ?
Siddaramaiah ಇರ್ಬೇಕಳೆ.
ಹೌದಾ?
ಹ್ಞೂ, ಮತ್ತು
ಯಾಕೆ ಯಾಕಿರ್ಬೇಕು?
ಏನೋ ಆ ಅಕ್ಕಿ ಪಕ್ಕಿ ಕೊಡ್ತಾರೆ ನಮ್ಗೆ, ಇದು ಮಾಡ್ತಾರೆ ಬಡವ್ರಿಗೆ.
DK Shivakumar ಬಂದ್ರು ಅವರು ಕೊಡ್ತಾರಪ್ಪ,
ಅವ್ರು ಕೊಡೋದು ಯಾವ ಗ್ಯಾರಂಟಿ ಸ್ವಾಮಿ?
ಗ್ಯಾರಂಟಿ ಇಲ್ಲ.
ಹಾಂ, ಇವರೇ ಕೊಡಲಿ ಬಿಡಿ Siddaramaiah ಅವರಲ್ಲ. ಹಾಂ.
ಸಾಬ್ ನೀಲಿ ಟಿ ಶರ್ಟ್ ಸಖತ್ತಾಗಿದೆ, ಜಿಮ್ಗೆ ಹೋಗ್ತೀರಾ?
ಹಾಂ, ಹೋಗ್ತೀನಿ ಹೇಳಿ ಸರ್.
ಗೊತ್ತಾಗತ್ತೆ. Siddaramaiah ಅವರು ಐದು ವರ್ಷ ಕಂಟಿನ್ಯೂ ಮಾಡ್ಬೇಕಾ ಅಥವಾ DK Shivakumar ಅವ್ರಿಗೆ ಬಿಟ್ಕೊಡ್ಬೇಕಾ?
ಸರ್, ನನ್ನ ಪ್ರಕಾರ Siddaramaiah ಅವ್ರಿಗೆ ಮಾಡಬೇಕು ಸರ್.
ಯಾಕೆ?
ಯಾಕಂದ್ರೆ ಒಳ್ಳೆ ಆಡಳಿತ ಮಾಡ್ತಾಯಿದ್ದಾರೆ. ಯಾವುದೇ ಆಗಲಿ ಅನ್ನೋ ಇನ್ನೊಂದು ಖುಷಿ ಏನಂತಂದರೆ, ಡಿ ದೇವರಾಜು ಅರಸವ್ರದ್ದು ಕಂಪ್ಲೀಟ್ ಆಗದದ್ದು ನಮ್ಮ Siddaramaiah ಮಾಡ್ತವ್ರೆ ಅಂತಂದಾಗ ಅದು ನಮಗೆ ಭಾಳ ನಮ್ಮ ಹಿಸ್ಟ್ರಿಗೆ ಒಂದು ಒಳ್ಳೆ ಸರ್. ಅದು ನಮ್ಮ ಭಾಗದ ಜನದಲ್ಲಿ ಮಾಡ್ಬೇಕಂತ ನಾವು ಭಾಳ ಖುಷಿ ಪಡ್ತೀವಿ ಸರ್.
ಹ್ಮ್
ಅದರಲ್ಲಿ
ಹ್ಮ್ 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 ಅದಾದ್ಮೇಲೆ ಹಿಸ್ಟ್ರಿ ಕ್ರಿಯೇಟ್ ಆಗ ಆದ್ಮೇಲೆ ಬಿಟ್ಕೊಡ್ಬೋದಾ?
ಕೊಡ್ಬೋದು ಸರ್, ಅದನ್ನು ಕೊಡ್ಬೋದು ಕೊಡ್ಬೋದು.
DK Shivakumar ಕೊಟ್ರೆ ಆ ಟೈಮಲ್ಲಿ ಒಳ್ಳೇದು ಅನ್ಸುತ್ತಾ?
ಇಲ್ಲ ಸರ್, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಐದು ವರ್ಷ ಆದರೆ ಕಂಪ್ಲೀಟ್ ಹೇಳ್ಬೇಕಂದ್ರೆ ಹಂಗೆ ಕೊಡಬಾರ್ದು ಸರ್. ಏನು ರೂಲ್ಸ್ ಪ್ರಕಾರ ಏನು ಮಾಡ್ಬೇಕು?
ಏನೋ ಒಪ್ಪಂದ ಆಗಿದೆ, ಮಾತುಕತೆ ಆಗಿದೆ ಅಂತ ಹೇಳ್ತಾರೆ.
ಇಲ್ಲ ಇಲ್ಲ ಸರ್, ಅದೆಲ್ಲ ಅದನ್ನು ಹೇಳ್ಬೋದು. ಅದನ್ನು ಯಾವುದೇ ರೀತಿ ಅಗ್ರಿಮೆಂಟ್ ಆಗಲಿ ಪ್ರತಿಯೊಂದಾಗಲಿ ಏನೂ ಇಲ್ಲ, ಬರೀ ಬಾಯಿ ಮುಖಾಂತರ ಆಗಿರೋದು. ಇದ್ರೆ ತೋರಿಸ್ಬೋದಲ್ಲ, ಶೋ ಮಾಡ್ಬೋದಲ್ಲ, ಅವರೆಲ್ಲ ಮಾಡಲ್ಲ. ಹಾಗಾಗಿ ಏನಂತಾರೆ, ಹೈಕಮಾಂಡ್ ಏನು ಹೇಳ್ತಾ ಇದ್ದಾರೆ, ಕಂಟಿನ್ಯೂ ಮಾಡಿ ಅಂತ ಒಪ್ಕೊಂಡಿದ್ದಾರೆ. ಈಗ ಇಡೀ ನಮ್ಮ ಭಾರತದಲ್ಲೇ ಸರ್ Congress ಬರೋಕೈತೆ ಅಂಥದ್ರಲ್ಲಿ ನಮ್ಮ Siddaramaiah ಸಾಹೇಬ್ರ ಕಡೆಯಿಂದ ನಮ್ಮ ಭಾಗದಲ್ಲಿ Congress ಐತೆ ಅಂದಾಗ ಅದೊಂದು ಹೆಮ್ಮೆ ಇಲ್ವ ಸರ್ ಅದು?
DK Shivakumar ನನ್ನಿಂದ ಬಂದಿದ್ದು ಅಂತ ಹೇಳ್ತಾರೆ.
ಯಾವುದೇ ಕಾರಣಕ್ಕೂ ಇಲ್ಲ ಸರ್, ಅದು ಯಾವುದೇ ಕಾರಣಕ್ಕಿಲ್ಲ. ಏನೋ ಒಂದು ಭಾಗ ಇದೆ ಸರ್, ಮಾಡಬಾರ್ದು ಅಂತ ಏನಿಲ್ಲ.
ಪಾಪ ಈಗ ನಾವು ಸ್- ನೋಡಿದ್ದೀವಿ, ಯಾಕಂದ್ರೆ ಒಂದು ಕಡೆಯಿಂದ ಅವರು ಮಾಡ್ಕೊಂಡು ಬರ್ತಾ ಇದ್ದಾರೆ, ಮಾಡಬಾರ್ದು ಅಂತೇನಿಲ್ಲ. ಈಗ ಅವರು ಒಂದು ಹೇಳಿದಲ್ಲ, ನೆಕ್ಸ್ಟ್ ಒಂದು ಚಾನ್ಸ್ ಇದ್ದಾಗ ಏನಿದೆ ಇಪ್ಪತ್ತೆಂಟಕ್ಕೆ ಏನಿದೆ ನಾನು ಮಾಡ್ಕೊಡ್ತೀವಿ ಬಿಟ್ಕೊಡ್ತೀವಿ ಅಂತ ಹೇಳಿದಾರೆ. ಈ ಈ ಟರ್ಮ್ ಬಿಟ್ಕೊಡ್ಬೋದು ಅವ್ರಿಗೆ, ಬಿಟ್ಕೊಟ್ರೆ ಒಳ್ಳೇದೇನೆ.
ಹ್ಮ್
ನೆಕ್ಸ್ಟ್ ಟರ್ಮ್ ಅವ್ರು ಕೊಡ್ತಾರೆ, ಯಾಕೆ ಇನ್ನೂ ಏಜ್ ಇದೆ ಸರ್ ಅವ್ರಿಗೆ, ಡಿ ಕೆ ಸಾಹೇಬ್ರಿಗೆ ಏಜ್ ಇದೆ, ಅವಕಾಶ ಇದೆ ಮಾಡ್ಬೋದು.
ಹ್ಮ್
ಬಟ್ ಇವ್ರಿಗೆ ಈ ಟೈಮಲ್ಲಿ ಕೊಡೋದು ಭಾಳ ಬೇಡ ಅಂತ ಕಂಟಿನ್ಯೂ ಮಾಡಲಿ ಅಂತ Siddaramaiah ಸಾಹೇಬರು ಒಳ್ಳೇದಾಗುತ್ತೆ ಅನ್ನೋದು ಹೇಳ್ತಾರೆ ಸರ್.
ಆ ಯಜಮಾನ್ರೆ, ಹಾ ಆಯ್ತು, ಇಬ್ರು ಬನ್ನಿ, ಇಬ್ರು ಬನ್ನಿ. ಚೆನ್ನಾಗಿದ್ದೀರಾ?
ಅಲ್ಲ ಅವರೇ.
ಯಾವ ಊರು?
ಇದೇ ಊರು ಕಣಳಿ.
ನಿಮ್ದು ಯಾವ ಊರು?
ಇದೇ ಊರು ಸರ್.
Siddaramaiah ಇರ್ಬೇಕಾ, DK Shivakumar ಬಿಟ್ಕೊಡ್ಬೇಕಾ?
ಏ Siddaramaiah ಇರಲಿ.
ಅವರೇ ಇರಬೇಕು.
ಯಾಕೆ?
ಎಲ್ಲ ನಮ್ಮ ಒಳ್ಳೆ ಕಾರ್ಯಗಳು ಮಾಡ್ತಾಯಿದ್ದಾರೆ, ಏನು ತೊಂದರೆ ಇಲ್ಲ.
ಹ್ಮ್
ಇದು ನಮ್ಮ ಆಟೋದವ್ರು ಗೀಟೋದವರು ಸಹ ತೊಂದರೆ ಕೊಟ್ಟಾರೆ ಅಷ್ಟೇ, ಇನ್ನೇನು ಇಲ್ಲ.
ಹ್ಮ್
ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಿಕೊಟ್ಟಿದ್ದಾರೆ.
ಮಾಡ್ಕೊಟ್ಟವ್ರ. DK Shivakumar ಅವ್ರು ಬಿಟ್ಕೊಟ್ರೆ ಏನಾಗ್ತದೆ?
ಈ ಸರ್ಕಾರನೇ ಒಡೆದೋಯ್ತು ಸರ್,
ಹೌದಾ? ಸರ್ಕಾರ DK Shivakumar ಅವರಾದ್ರೆ
ಸರ್ಕಾರನೇ ಒಡೆದೋಯ್ತು. ಹಾಂ, ಸರ್ಕಾರನೇ ಒಡೆದೋಯ್ತು, ಸರ್ಕಾರ ಉಳಿಯಲ್ಲ.
ಬನ್ನಿ ಯಜಮಾನ್ರೆ. ಏನ್ ಸರ್, ಏನ್ ಸಮಾಚಾರ? ಸೈಡ್ ಬನ್ನಿ, ಸೈಡ್ ಬನ್ನಿ, ರೋಡಲ್ಲಿ ಬೇಡ.
ಇಲ್ಲ ಸರ್.
DK Shivakumar ಬಿಟ್ಕೊಡ್ಬೇಕಾ, Siddaramaiah ಇರ್ಬೇಕಾ?
ಸರ್, ನಮ್ಮ Varuna ಕ್ಷೇತ್ರದಲ್ಲಿ ನಮ್ಮ ಸಾಹೇಬ್ರು ಇರಬೇಕು.
ಅಲ್ಲ, ಸಿ ಎಂ ಸಿ ಎಂ
ನಮ್ಮ ಸಾಹೇಬ್ರ ಸಿ ಎಮ್ನು ಅವನೇ, ಸೀಟು ಇರೋನು ಅವನೇ ಇರಬೇಕು.
ಓಕೆ, ಒಪ್ಕೊಂಡೆ.
ನೀವು ಮೀಡಿಯಾದವರಾಗಿ ಬಂದು ನನಗೆ ಕೇಳಿದ್ರೆ ನಾನು ಅವಾಗ ಹೇಳ್ತಾ ಇದ್ದೆ.
ಈಗ ನಿಮ್ ಈಗ ಈಗ ನಿಮ್ ನಿಮಗೆ ನೀವು ಎಲ್ಲ ಪರಿಶೀಲನೆ ಮಾಡಿರ್ತೀರಲ್ವಾ, ನಿಮ್ಮ ಕ ನಿಮ್ಗೆ ಯಾರು ಕಂಡ್ರೆ ಇಷ್ಟ?
ಕೇಳಿ, ಈಗ ಈಗ ನಾನು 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 ಒಬ್ಬ ಮೀಡಿಯಾದವನಾಗಿ ಅದನ್ನ ಹೇಳ್ಬಾರ್ದು. ನೀವು ಮೀಡಿಯಾದವರಾಗಿ ಬಂದು ನಾನೊಬ್ಬ ಸಾಮಾನ್ಯ ಪ್ರಜೆ ಆಗಿದ್ದಾಗ ನಾನು ಅವಾಗ ನನ್ನ ಅಭಿಪ್ರಾಯ ಹೇಳ್ಬೋದಿತ್ತು ಅಲ್ವಾ? ಅದಕ್ಕೆ ನಿಮ್ಗೆ ನಾನು ಅಭಿಪ್ರಾಯ ಕೇಳ್ತಾ ಇರೋದು.
ಅಭಿಪ್ರಾಯ ಅಂತಂದ್ರೆ Siddaramaiah ಅವರೇ ಇದ್ರೆ ಚಂದ.
ಯಾಕೆ ಯಾಕೆ ಚಂದ?
ಏನಕ್ಕೆ ಚಂದ ಅಂತಂದ್ರೆ ಮಾಮೂಲಿ ಈ ಎರಡು ಸಾವಿರ ರೂಪಾಯಿ ಕೊಟ್ಟವ್ರೆ, ಐದು ವರ್ಷ ಆಳ್ತೀನಿ ಅಂತ ಅವ್ರಿಗೆ ಅವ್ರಿಗೆ ತಾಕತ್ತೈತೆ. ಡಿ ಕೆ ಬಿಟ್ಕೊಡೋಕೆ ಚಾನ್ಸೇ ಇಲ್ಲ, ಬಿಟ್ಕೊಡೋದು ಇಲ್ಲ ಅವರು.
ಒಂದ್ ವೇಳೆ ಬಿಟ್ಟು ಕೊಡ್ಬೇಕು ಅಂತ ಹೇಳಿ ಹೈಕಮಾಂಡ್ ಹೇಳ್ಬಿಟ್ರೆ?
ಹೇಳ್ಬಿಟ್ರೆ ಏನು ಮಾಡೋಕ್ಕಾಗಲ್ಲ ಸರ್. ಬಿಟ್ಕೊಟ್ರೆ ಬಿಟ್ಕೊಡ್ಲಿ.
ಅವ್ರು ದಗ್ಗಲ್ಲ ಬಗ್ಗಲ್ಲ.
ಯಾರು
ನಮ್ಮ ಸಾಹೇಬರು Siddaramaiah ಸಾಹೇಬರು ಯಾವತ್ತೂ ಬಗ್ಗಲ್ಲ ದಗ್ಗಲ್ಲ ಅವರು.
ಯಾರು? ಹ್ಮ್ ಹ್ಮ್
ಇಲ್ಲ ಸರ್, ಜೈ ಕರ್ ನಮ್ಮ ಸಾಹೇಬರು ಯಾವತ್ತೂ ಆಸರು ಇರಲಿ, ನಿಮ್ಗೆ ಹಸಿರು ಇರಲಿ, ಒಳ್ಳೆ ನಮ್ಮ Karnataka ಜೈ ಇರಲಿ. ಇಲ್ಲ ಸರ್?
ಓಕೆ.
ಹಾಂ.
ಸರ್, ಒಂದು ಹೇಳ್ತೀನಿ ಹೇಳಿ ನಿಮಗೆ, ಈ ರೋಡಲ್ಲಿ Siddaramaiah ಬಿಟ್ಟು ಯಾವನೂ ಆಗಲ್ಲ.
ಹಾಂ.
ಹ್ಞೂ, ಅದೇ.
Varuna ಕ್ಷೇತ್ರದಲ್ಲಿ ಜನರ ಅಭಿಪ್ರಾಯವನ್ನ ಕೇಳುವ ಸಂದರ್ಭದಲ್ಲಿ ಒಂದು ರೀತಿಯಲ್ಲಿ ಮಿಶ್ರ ಪ್ರತಿಕ್ರಿಯೆ ಸಿಕ್ಕಿದೆ. ಸ್ವಲ್ಪ ಜನ Siddaramaiah ಅವರೇ ಕಂಟಿನ್ಯೂ ಮಾಡಬೇಕು, ಬಿಟ್ಟು ಕೊಡಬಾರ್ದು ಅಂತಂದ್ರೆ, ಜನರ ಅಭಿಪ್ರಾಯ ಏನೇ ಆಗಿದ್ರು ಕೂಡ ಹೈಕಮಾಂಡ್ನ ತೀರ್ಮಾನವೇ ಅಂತಿಮ ಅಂತ ಕೂಡ ರಾಜಕೀಯ ಮೂಲಗಳು ಹೇಳ್ತಾ ಇದೆ. ಕ್ಯಾಮ್ರಾ ಪರ್ಸನ್ ಮಂಜು ದೇವನಹಳ್ಳಿ ಜೊತೆ ನಾಗೇಂದ್ರ ಬಾಬು, republic kannada, ಇದು ನಿಮ್ಮ ಧ್ವನಿ. ಏನ್ ತಪ್ಪೇನು ಕೇಳಲ್ಲ ಬಾಣ ಇಲ್ಲಿ. Siddaramaiah ಅವರು ಈಗ ಬಿಟ್ಕೊಡ್ಬೇಕು ಅಂತ ಹೇಳಿ DK Shivakumar ಅವರ ಆಪ್ತರು ಹೇಳ್ತಿದ್ದಾರೆ. ಬಿಟ್ಕೊಡ್ಬೇಕಾ ಅಥವಾ ಅವರೇ ಕಂಟಿನ್ಯೂ ಮಾಡ್ಬೇಕಾ?
ಅದು ಅವರೇ ಡಿಸೈಡ್ ಮಾಡ್ಕೋಬೇಕು ಸರ್, ನಾವು ಹೇಳೋಕ್ಕಾಗಲ್ಲ.
ಜನರ ಅಭಿಪ್ರಾಯ
ಅಭಿಪ್ರಾಯ ನಾವು ಯಾಕಂತ ಏನಂತ ಹೇಳೋಕ್ಕಾಯ್ತದೆ ಹೇಳಿ? ಅದು ಅದು ಅವರೇ ಡಿಸೈಡ್ ಮಾಡ್ಕೊ.
ನಿಮ್ಮ ಮನ್ಸಲ್ಲಿ ಏನಿದೆ?
ಹಾಂ, ನಮ್ಮ ಮನಸ್ಸು ಸಾಹೇಬ್ರೇ ಇರಲಿ ಅಂತ, Siddaramaiah ಸಾಹೇಬ್ರೇ ಇರಲಿ ಅಂತ.
ನಿಮ್ಮ ಮನ್ಸಲ್ಲಿ Siddaramaiah ಸಾಹೇಬ್ರೆ ಯಾಕಿರ್ಬೇಕು?
ಅಂದರೆ ಈಗೆಲ್ಲ ಸರ ಫ್ರೀ ಬಸ್ ಬಿಟ್ಟವ್ರೆ, ಜನಗಳಿಗೆ ಎರಡು ಸಾವಿರ ದುಡ್ಡು ಕೊಡ್ತವ್ರೆ.
DK Shivakumar ಅಧ್ಯಕ್ಷ ಸ್ಥಾನದಲ್ಲಿ ನಾನು ಅದು ನಾನು ಪ್ಲಾನ್ ಪ್ಲಾನ್ ಅಂತ ಹೇಳ್ತಾರೆ.
ಅಂದರೆ ಅದನ್ನು ಅವರೇ ಚರ್ಚೆ ಮಾಡ್ಕೊ ಕೂತ್ಕೊಂಡು ಮಾತಾಡ್ಕೋಬೇಕು ಸರ್. ನಾನು ಇನ್ನೊಬ್ರು ಹೇಳೋದಲ್ಲ. ಈಗ ನಾವು ಹೇಳಿದ್ರೆ ಅವ್ರು ಕೊಡ್ತಾರಾ? ಅದು ಅವ್ರವರೇ ಮಾತಾಡ್ಕೊಂಡು ಏನಿದೆ ಅದು ಮಾಡ್ಕೋಬೇಕು. ಅದು ಈಗ ಸಾಹೇಬ್ರು ನಡೆಸ್ಕೊ ಹೋಗ್ತಾರಲ್ಲ ಬಿಡಿ, ನಡೆಸ್ಕೊ ಹೋಗ್ಲಿ.
ಹ್ಮ್
ಹಾಂ.
ಹ್ಮ್ ಓಕೆ ಯಜಮಾನ್ರೆ, ಏನ್ ಹೇಳ್ತೀರಿ? ಏನ್ ಚರ್ಚೆ ಆಗ್ತಾ ಇದೆ ನಿಮ್ಮೂರಲ್ಲಿ?
ನಾವು ಈ ಊರವರಲ್ಲ ಸರ್, ನಾವು ಕೋಟೆ ತಾಲೂಕಿನವರು.
ಹ್ಮ್ ಕೋಟೆ ತಾಲೂಕು ಆದ್ರೆ ಅಂತ ಮೈಸೂರು ತಾನೆ? ಅದನ್ನು ಮೈಸೂರು ತಾನೆ? Siddaramaiah ಮೈಸೂರವ್ರು ತಾನೆ? ಹೇಳಿ, Siddaramaiah ಇರ್ಬೇಕಾ ಬೇಡವಾ?
Siddaramaiah ನವರೇ ಇದ್ರೆ ಏನು ತೊಂದರೆ? ಹ್ಞೂ, ಏನಿಲ್ಲ.
ತೊಂದ್ರೆ ಏನಿಲ್ಲ. ಹ್ಮ್ ಓಕೆ ಯಜಮಾನ್ರೆ, ಏನ್ ಹೇಳ್ತೀರಿ?
ಹ್ಞೂ.
ನೀವು ಮಾತಾಡಿದ್ರಲ್ಲ?
ಸೊ ಹೌದು ಸರ್, ಮಾತಾಡಿದ್ವಲ್ಲ ಮೊದಲೇ
ಹಾ, ಇನ್ನೊಂದ್ಸರಿ ಹೇಳ್ಬಿಡಿ, ಏನಾಯ್ತು, ಏನ್ ಬೇಕು ಅಂತ.
ಸರ್. ಮಾಮೂಲಿ ಅವರೇನು ಮುಂದುವರ್ಸ್ಕೊಂಡು ಹೋಯ್ತಾ ಇದ್ದಾರೆ, ನಡ್ಸ್ಕೊಂಡು ಹೋಗ್ಲಿ. ಇಲ್ಲ ಬೇರೆ ರಾಜ್ಯಗಳೆಲ್ಲ ಇವ್ರು ಬಿಟ್ಟರೆ ಬೇರೆ ರಾಜ್ಯಗಳೆಲ್ಲ Congress ಹೋಗುತ್ತೆ ಅನ್ನೋ ಒಂದು ಭ್ರಮೆ ನಮ್ಮಲ್ಲಿದ್ದೀವಿ. ಇವರೇ ಮುಂದುವರಿಲಿ ಅಂತ ಅಷ್ಟೇ ಆಸೆ.
ಓಕೆ ನೋಡಿ, ಅವರೇ ಮುಂದುವರಿಲಿ ಅಂತ ಹೇಳಿ ಅನೇಕ ಜನರು ಕೂಡ ಹೇಳ್ತಿದ್ದಾರೆ. ಆ ಯಜಮಾನ್ರು ಇಲ್ಲಿ ಕೂತಿದ್ದಾರೆ, ಅವಾಗಲೇ ಮಾತಾಡಲ್ಲ, ಈಗ ಮಾತಾಡ್ತೀನಿ. ಯಜಮಾನ್ರು ಹೇಳಿ, Siddaramaiah ಅವರು ಇರ್ಬೇಕಾ ಅಥವಾ DK Shivakumar ಅವ್ರಿಗೆ ಬಿಟ್ಕೊಡ್ಬೇಕಾ?
ಸರ್, ಸಾಹೇಬರೇ ಇರ್ಬೇಕು, Siddaramaiah ರೇ ಇರಬೇಕು ಸರ್.
ಯಾಕಿರ್ಬೇಕು?
ಅಂದರೆ ನಮ್ಮ ಅವರು ಎಲ್ಲ ಕಡೆ ಸೌಲಭ್ಯ ಚೆನ್ನಾಗಿ ಮಾಡಿದ್ದಾರೆ, ಅದಕ್ಕೆ ಅವರೇ ಇರಬೇಕು ಅಂತ ಹೇಳ್ತೇವೆ
ಹ್ಮ್ ಹ್ಮ್ DK Shivakumar ಇಲ್ಲ, ನಂಗೆ ಬಿಟ್ಕೊಡ್ಲೇಬೇಕು ಅಂತ ಹಠ ಹಿಡಿದು ಕೂತ್ರೆ?
ಸರ್. ಅವರಲ್ಲಿ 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 ಅವ್ರ್ಯಾರು ತಿಳ್ಕೊಬೇಕು, ನಾವೇನು ಮಧ್ಯೆ ಮಾತಾಡೋಕ್ಕಾಗಲ್ಲ.
ಓಕೆ ಯಜಮಾನ್ರೆ, ಏನ್ ಹೇಳ್ತೀರಿ? Siddaramaiah ಅವರು ಇರ್ಬೇಕಾ ಸಿ ಎಂ ಆಗಿ ಅಥವಾ DK Shivakumar ಬಿಟ್ಕೊಡ್ಬೇಕಾ?
Siddaramaiah ಇರ್ಬೇಕಳೆ.
ಹೌದಾ?
ಹ್ಞೂ, ಮತ್ತು
ಯಾಕೆ ಯಾಕಿರ್ಬೇಕು?
ಏನೋ ಆ ಅಕ್ಕಿ ಪಕ್ಕಿ ಕೊಡ್ತಾರೆ, ನಮ್ಗೆ ಇದು ಮಾಡ್ತಾರೆ ಬಡವ್ರಿಗೆ.
DK Shivakumar ಬಂದ್ರೆ ಅವರು ಕೊಡ್ತಾರಪ್ಪ.
ಅವ್ರು ಕೊಡೋದು ಯಾವ ಗ್ಯಾರಂಟಿ ಸ್ವಾಮಿ?
ಗ್ಯಾರಂಟಿ ಇಲ್ಲ.
ಹಾಂ, ಇವರೇ ಕೊಡಲಿ ಬಿಡಿ, Siddaramaiah ಅವರಲ್ಲ. ಹಾಂ.
ಸಬ್ ನೀಲಿ ಟಿ ಶರ್ಟ್ ಸಖತ್ತಾಗಿದೆ, ಜಿಮ್ಗೆ ಹೋಗ್ತೀರಾ?
ಹಾಂ, ಹೋಗ್ತಿದ್ದೀನಿ ಹೇಳಿ ಸರ್.
ಗೊತ್ತಾಗತ್ತೆ. Siddaramaiah ಅವರು ಐದು ವರ್ಷ ಕಂಟಿನ್ಯೂ ಮಾಡ್ಬೇಕಾ ಅಥವಾ DK Shivakumar ಅವ್ರಿಗೆ ಬಿಟ್ಕೊಡ್ಬೇಕಾ?
ಸರ್, ನನ್ನ ಪ್ರಕಾರ Siddaramaiah ಅವ್ರಿಗೆ ಮಾಡಬೇಕು ಸರ್.
ಯಾಕೆ?
ಯಾಕಂದ್ರೆ ಒಳ್ಳೆ ಆಡಳಿತ ಮಾಡ್ತಾಯಿದ್ದಾರೆ. ಯಾವುದೇ ಆಗಲಿ ಅನ್ನೋ ಇನ್ನೊಂದು ಖುಷಿ ಏನಂತಂದರೆ, ಡಿ ದೇವರಾಜು ಅರಸವ್ರದ್ದು ಕಂಪ್ಲೀಟ್ ಆಗದದ್ದು ನಮ್ಮ Siddaramaiah ಮಾಡ್ತವ್ರೆ ಅಂತಂದಾಗ ಅದು ನಮಗೆ ಭಾಳ ನಮ್ಮ ಹಿಸ್ಟ್ರಿಗೆ ಒಂದು ಒಳ್ಳೆ ಸರ್. ಅದು ನಮ್ಮ ಭಾಗದ ಜನದಲ್ಲಿ ಮಾಡ್ಬೇಕಂತ ನಾವು ಭಾಳ ಖುಷಿ ಪಡ್ತೀವಿ ಸರ್.
ಹ್ಮ್
ಅದರಲ್ಲಿ
ಹ್ಮ್ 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 ಅದಾದ್ಮೇಲೆ ಹಿಸ್ಟ್ರಿ ಕ್ರಿಯೇಟ್ ಆಗ ಆದ್ಮೇಲೆ ಬಿಟ್ಕೊಡ್ಬೋದಾ?
ಕೊಡ್ಬೋದು ಸರ್, ಅದನ್ನು ಕೊಡ್ಬೋದು ಕೊಡ್ಬೋದು.
DK Shivakumar ಕೊಟ್ರೆ ಆ ಟೈಮಲ್ಲಿ ಒಳ್ಳೇದು ಅನ್ಸುತ್ತಾ?
ಇಲ್ಲ ಸರ್, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಐದು ವರ್ಷ ಆದರೆ ಕಂಪ್ಲೀಟ್ ಹೇಳ್ಬೇಕಂದ್ರೆ ಹಂಗೆ ಕೊಡಬಾರ್ದು ಸರ್. ಏನು ರೂಲ್ಸ್ ಪ್ರಕಾರ ಏನು ಮಾಡಬೇಕು?
ಏನೋ ಒಪ್ಪಂದ ಆಗಿದೆ, ಮಾತುಕತೆ ಆಗಿದೆ ಅಂತ ಹೇಳ್ತಾರೆ.
ಇಲ್ಲ ಇಲ್ಲ ಸರ್, ಅದೆಲ್ಲ ಅದನ್ನು ಹೇಳ್ಬೋದು. ಅದನ್ನು ಯಾವುದೇ ರೀತಿ ಅಗ್ರಿಮೆಂಟ್ ಆಗಲಿ ಪ್ರತಿಯೊಂದಾಗಲಿ ಏನೂ ಇಲ್ಲ, ಬರೀ ಬಾಯಿ ಮುಖಾಂತರ ಆಗಿರೋದು.
ಹ್ಮ್
ಇದ್ರೆ ತೋರಿಸ್ಬೋದಲ್ಲ, ಶೋ ಮಾಡ್ಬೋದಲ್ಲ, ಅವರೆಲ್ಲ ಮಾಡಲ್ಲ.
ಹ್ಮ್
ಹಾಗಾಗಿ ಏನಂತಾರೆ, ಹೈಕಮಾಂಡ್ ಏನು ಹೇಳ್ತಾ ಇದ್ದಾರೆ, ಕಂಟಿನ್ಯೂ ಮಾಡಿ ಅಂತ ಒಪ್ಕೊಂಡಿದ್ದಾರೆ. ಈಗ ಇಡೀ ನಮ್ಮ ಭಾರತದಲ್ಲೇ ಸರ್ Congress ಬರೋಕಾಯ್ತು ಅಂಥದ್ರಲ್ಲಿ ನಮ್ಮ Siddaramaiah ಸಾಹೇಬ್ರ ಕಡೆಯಿಂದ ನಮ್ಮ ಭಾಗದಲ್ಲಿ Congress ಐತೆ ಅಂದಾಗ ಅದೊಂದು ಹೆಮ್ಮೆ ಇಲ್ಲ ಸರ್. ಅದು
DK Shivakumar ನನ್ನಿಂದ ಬಂದಿದ್ದು ಅಂತ ಹೇಳ್ತಾರೆ.
ಯಾವುದೇ ಕಾರಣಕ್ಕೂ ಇಲ್ಲ ಸರ್, ಅದು ಯಾವುದೇ ಕಾರಣಕ್ಕಿಲ್ಲ. ಏನೋ ಒಂದು ಭಾಗ ಇದೆ ಸರ್, ಮಾಡಬಾರ್ದು ಅಂತೇನಿಲ್ಲ. ಪಾಪ ಈಗ ನಾವು ನೋಡಿದ್ದೀವಿ, ಯಾಕಂದ್ರೆ ಒಂದು ಕಡೆಯಿಂದ ಅವರು ಮಾಡ್ಕೊಂಡು ಬರ್ತಾಯಿದ್ದಾರೆ, ಮಾಡಬಾರ್ದು ಅಂತೇನಿಲ್ಲ. ಈಗ ಅವರು ಒಂದು ಹೇಳಿದಲ್ಲ, ನೆಕ್ಸ್ಟ್ ಒಂದು ಚಾನ್ಸ್ ಇದ್ದಾಗ ಏನಿದೆ ಇಪ್ಪತ್ತೆಂಟಕ್ಕೆ ಏನಿದೆ ನಾನು ಮಾಡ್ಕೊಡ್ತೀವಿ ಬಿಟ್ಕೊಡ್ತೀವಿ ಅಂತ ಹೇಳಿದಾರೆ. ಈ ಈ ಟರ್ಮ್ ಬಿಟ್ಕೊಡ್ಬೋದು ಅವ್ರಿಗೆ, ಬಿಟ್ಕೊಟ್ರೆ ಒಳ್ಳೇದೇನೆ.
ಹ್ಮ್
ನೆಕ್ಸ್ಟ್ ಟರ್ಮ್ ಅವ್ರು ಕೊಡ್ತಾರೆ, ಯಾಕೆ ಇನ್ನೂ ಏಜ್ ಇದೆ ಸರ್ ಅವ್ರಿಗೆ, ಡಿ ಕೆ ಸಾಹೇಬ್ರಿಗೆ ಏಜ್ ಇದೆ, ಅವಕಾಶ ಇದೆ, ಮಾಡ್ಬೋದು.
ಹ್ಮ್
ಬಟ್ ಇವ್ರಿಗೆ ಈ ಟೈಮಲ್ಲಿ ಕೊಡೋದು ಭಾಳ ಬೇಡ ಅಂತ ಕಂಟಿನ್ಯೂ ಮಾಡಲಿ ಅಂತ Siddaramaiah ಸಾಹೇಬರು ಒಳ್ಳೇದಾಗುತ್ತೆ ಅನ್ನೋದು ಹೇಳ್ತಾರೆ ಸರ್.
ಆ ಯಜಮಾನ್ರೆ, ಹಾ ಆಯ್ತು, ಇಬ್ರು ಬನ್ನಿ, ಇಬ್ರು ಬನ್ನಿ. ಚೆನ್ನಾಗಿದ್ದೀರಾ?
ಅಲ್ಲ ಅವರೇ.
ಯಾವ ಊರು?
ಇದೇ ಊರು ಕಣಳಿ.
ನಿಮ್ದು ಯಾವ ಊರು?
ಇದೇ ಊರು ಸರ್.
Siddaramaiah ಇರ್ಬೇಕಾ, DK Shivakumar ಬಿಟ್ಕೊಡ್ಬೇಕಾ?
ಏ Siddaramaiah ಇರಲಿ.
ಅವರೇ ಇರಬೇಕು.
ಯಾಕೆ?
ಎಲ್ಲ ನಮ್ಮ ಒಳ್ಳೆ ಕಾರ್ಯಗಳು ಮಾಡ್ತಾಯಿದ್ದಾರೆ, ಏನು ತೊಂದರೆ ಇಲ್ಲ.
ಹ್ಮ್
ಇದು ನಮ್ಮ ಆಟೋದವ್ರಿಗೆ ಗೀಟೋದವ್ರು ಸಹ ತೊಂದರೆ ಕೊಟ್ಟಾರ ಅಷ್ಟೇ, ಇನ್ನೇನು ಇಲ್ಲ.
ಹ್ಮ್
ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಿಕೊಟ್ಟಿದ್ದಾರೆ.
ಮಾಡ್ಕೊಟ್ಟವ್ರ. DK Shivakumar ಅವ್ರು ಬಿಟ್ಕೊಟ್ರೆ ಏನಾಗ್ತದೆ?
ಈ ಸರ್ಕಾರನೇ ಒಡೆದೋಯ್ತು ಸರ್.
ಹೌದಾ? ಸರ್ಕಾರ DK Shivakumar ಅವರಾದ್ರೆ
ಸರ್ಕಾರನೇ ಒಡೆದೋಯ್ತು. ಹಾಂ, ಸರ್ಕಾರನೇ ಒಡೆದೋಯ್ತು, ಸರ್ಕಾರ ಉಳಿಯಲ್ಲ.
ಬನ್ನಿ ಯಜಮಾನ್ರೆ. ಏನ್ ಸರ್, ಏನ್ ಸಮಾಚಾರ?
ಇಲ್ಲ ಸರ್.
DK Shivakumar ಬಿಟ್ಕೊಡ್ಬೇಕಾ, Siddaramaiah ಇರ್ಬೇಕಾ?
ಸರ್, ನಮ್ಮ Varuna ಕ್ಷೇತ್ರದಲ್ಲಿ ನಮ್ಮ ಸಾಹೇಬ್ರು ಇರಬೇಕು.
ಅಲ್ಲ, ಸಿ ಎಂ ಸಿ ಎಂ
ನಮ್ಮ ಸಾಹೇಬ್ರ ಸಿ ಎಮ್ನು ಅವನೇ, ಸೀಟು ಇರೋನು ಅವನೇ ಇರಬೇಕು.
ಓಕೆ, ಒಪ್ಕೊಂಡೆ.
ನೀವು ಮೀಡಿಯಾದವರಾಗಿ ಬಂದು ನನಗೆ ಕೇಳಿದ್ರೆ ನಾನು ಅವಾಗ ಹೇಳ್ತಾ ಇದ್ದೆ.
ಈಗ ನಿಮ್ ಈಗ ಈಗ ನಿಮ್ ನಿಮಗೆ ನೀವು ಎಲ್ಲ ಪರಿಶೀಲನೆ ಮಾಡಿರ್ತೀರಲ್ವಾ, ನಿಮ್ಮ ಕ ನಿಮ್ಗೆ ಯಾರು ಕಂಡ್ರೆ ಇಷ್ಟ?
ಕೇಳಿ, ಈಗ ಈಗ ನಾನು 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 ಒಬ್ಬ ಮೀಡಿಯಾದವನಾಗಿ ಅದನ್ನ ಹೇಳ್ಬಾರ್ದು. ನೀವು ಮೀಡಿಯಾದವರಾಗಿ ಬಂದು ನಾನೊಬ್ಬ ಸಾಮಾನ್ಯ ಪ್ರಜೆ ಆಗಿದ್ದಾಗ ನಾನು ಅವಾಗ ನನ್ನ ಅಭಿಪ್ರಾಯ ಹೇಳ್ಬೋದಿತ್ತು ಅಲ್ವಾ? ಅದಕ್ಕೆ ನಿಮ್ಗೆ ನಾನು ಅಭಿಪ್ರಾಯ ಕೇಳ್ತಾ ಇರೋದು.
ಅಭಿಪ್ರಾಯ ಅಂತಂದ್ರೆ Siddaramaiah ಅವರೇ ಇದ್ರೆ ಚಂದ.
ಯಾಕೆ ಯಾಕೆ ಚಂದ?
ಏನಕ್ಕೆ ಚಂದ ಅಂತಂದ್ರೆ ಮಾಮೂಲಿ ಈ ಎರಡು ಸಾವಿರ ರೂಪಾಯಿ ಕೊಟ್ಟವ್ರೆ, ಐದು ವರ್ಷ ಆಳ್ತೀನಿ ಅಂತ ಅವ್ರಿಗೆ ಅವ್ರಿಗೆ ತಾಕತ್ತೈತೆ. ಡಿ ಕೆ ಬಿಟ್ಕೊಡೋಕೆ ಚಾನ್ಸೇ ಇಲ್ಲ, ಬಿಟ್ಕೊಡೋದು ಇಲ್ಲ ಅವರು.
ಒಂದ್ ವೇಳೆ ಬಿಟ್ಟು ಕೊಡ್ಬೇಕು ಅಂತೇಳಿ ಹೈಕಮಾಂಡ್ ಹೇಳ್ಬಿಟ್ರೆ?
ಹೇಳ್ಬಿಟ್ರೆ ಏನು ಮಾಡೋಕ್ಕಾಗಲ್ಲ ಸರ್. ಬಿಟ್ಕೊಟ್ರೆ ಬಿಟ್ಕೊಡ್ಲಿ.
ಅವ್ರು ದಗ್ಗಲ್ಲ ಬಗ್ಗಲ್ಲ.
ಯಾರು
ನಮ್ಮ ಸಾಹೇಬರು Siddaramaiah ಸಾಹೇಬರು ಯಾವತ್ತೂ ಬಗ್ಗಲ್ಲ ದಗ್ಗಲ್ಲ ಅವರು.
ಯಾರು? ಹ್ಮ್ ಹ್ಮ್
ಇಲ್ಲ ಸರ್? ಜೈ ಕರ್ ನಮ್ಮ ಸಾಹೇಬರು ಯಾವತ್ತೂ ಆಸೆ ಇರಲಿ, ನಿಮ್ಗೆ ಆಸೆ ಇರಲಿ, ಒಳ್ಳೆ ನಮ್ಮ Karnataka ಜೈ ಇರಲಿ.
ಹ್ಮ್ ಓಕೆ.
ಇಲ್ಲ ಸರ್? ಹಾಂ
ಸರ್, ಒಂದು ಹೇಳ್ತೀನಿ ಕೇಳಿ ನಿಮಗೆ, ಈ ರೋಡಲ್ಲಿ Siddaramaiah ಬಿಟ್ಟು ಯಾವನೂ ಆಗಲ್ಲ.
ಹಾಂ.
ಹ್ಞೂ, ಅದೇ.
Varuna ಕ್ಷೇತ್ರದಲ್ಲಿ ಜನರ ಅಭಿಪ್ರಾಯವನ್ನ ಕೇಳುವ ಸಂದರ್ಭದಲ್ಲಿ ಒಂದು ರೀತಿಯಲ್ಲಿ ಮಿಶ್ರ ಪ್ರತಿಕ್ರಿಯೆ ಸಿಕ್ಕಿದೆ. ಸ್ವಲ್ಪ ಜನ Siddaramaiah ಅವರೇ ಕಂಟಿನ್ಯೂ ಮಾಡಬೇಕು, ಬಿಟ್ಟು ಕೊಡಬಾರ್ದು ಅಂತಂದ್ರೆ, ಜನರ ಅಭಿಪ್ರಾಯ ಏನೇ ಆಗಿದ್ರು ಕೂಡ ಹೈಕಮಾಂಡ್ನ ತೀರ್ಮಾನವೇ ಅಂತಿಮ ಅಂತ ಕೂಡ ರಾಜಕೀಯ ಮೂಲಗಳು ಹೇಳ್ತಾ ಇದೆ. ಕ್ಯಾಮ್ರಾ ಪರ್ಸನ್ ಮಂಜು ದೇವನಹಳ್ಳಿ ಜೊತೆ ನಾಗೇಂದ್ರ ಬಾಬು, republic Kannada, ಇದು ನಿಮ್ಮ ಧ್ವನಿ.